ಎಲ್ರಿಗೂ ನಮಸ್ಕಾರ ರೀ. Santosh bijjaragi ಅಂತ ಹೊಸ ಯೂಟ್ಯೂಬ್ ಚಾನಲ್ ಅನ್ನ ಮಾಡಿದ್ದಾರೆ. ಇವತ್ತಿನ ದಿನ ಹೊಸ ವಿಡಿಯೋ ಬಿಟ್ಟಾರ, ಹಾಸ್ಯ ವಿಡಿಯೋ ಇದೆ. ಆದ ಕಾರಣ ದಯವಿಟ್ಟು ಎಲ್ಲರೂ ಆ ಹೆಸರು ಏನಪ್ಪಾ ಅಂದ್ರ ಮೂರು ಮಂದಿಗೆ ಮನೆಗೆ ಬಾ ಎಂಬ ಹಾಸ್ಯ ವಿಡಿಯೋನು ಮಾಡಿದ್ದಾರೆ. ಆದ ಕಾರಣ ದಯವಿಟ್ಟು ಎಲ್ಲರೂ ಇದೇ ರೀತಿ ಪ್ರೋತ್ಸಾಹ ಮಾಡಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡ್ರಿ. ಹೀಗೆ ನಮಗ ಬೆಳವಣಿಗೆ ಆಗತ್ತ ಲೈಕ್ ಮಾಡಿ.
ಲೈಕ್
ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರ್ಲಿ ಅಂತ ತಮ್ಮಲ್ಲಿ ಕಳಕಳ ವಿನಂತಿಗಳು.
ಹಿಂಗ್ ಮಾಡ್ರಿ ಮೇಡಮ್. ನಿಮ್ಮ ಮನೆ ಮಗಳು ಜ್ಯೋತಿ ಈ ಪಾತ್ರದಲ್ಲಿ ಈ ವಿಡಿಯೋದಲ್ಲಿ ಪಾತ್ರವನ್ನು ತಗೊಂಡು ವಿಡಿಯೋ ಮಾಡಿದ್ದಾರೆ. ಇವರಿಗೂ ಕೂಡ ಆಶೀರ್ವಾದ ಮಾಡ್ರಿ. ಸಂತೋಷ್ bijjaragi ಅವ್ರಿಗೆ ಆಶೀರ್ವಾದ ಮಾಡ್ರಿ.
ಹಾ
ನಮಗೆಲ್ಲರಿಗೂ ಆಶೀರ್ವಾದ ಮಾಡ್ರಿ ದಯವಿಟ್ಟು. ಧನ್ಯವಾದಗಳು. ಧನ್ಯವಾದಗಳು.
ಧನ್ಯವಾದಗಳು.
ಮನೆ ಮಗಳು ಬಂದೈತಿ. ಆ ಮನ್ಯಾಗ ನೋಡಲ್ಲ ಹೆಂಗ ಫಸ್ಟ್ ಕ್ಲಾಸ್ ಬಂದಾಳು ಹುಡುಗಿ.
ಭಾರಿ ಅದಾಳ, ಭಾರಿ ಅದಾಳ.
ಆಕಿ ನೋಡಿದ್ರೆ ಬಿಡಂಗ ಆಗೋದಿಲ್ಲ ನೋಡ್ ನನಗಂತೂ. ನಿನಗೆ ಹೆಂಗ ಆಗ್ತೈತಿ?
ನಾ ಕಾಳು ಹಾಕ್ಬೇಕು ನೋಡ್ರಿ, ನೀನೇ ಹಾಕಿದೆ ಆಕಿ. ನಾನು ಮೊನ್ನೆ ಹಿಡ್ದು ನೋಡ್ಲತ್ತನ ಹಾಕಿನ. ಈಗ ನಾ ಹೇಳ ಇದು ಹೇಳ್ಬೇಕು ನೋಡೋದ ತಾ ಹೇಳ.
ನೀ ಮೊನ್ನೆ ಹಿಡ್ದು ನೀ ಮೊನ್ನೆ ಹಿಡಿದು ನೋಡಾತ್ಯಾ?
ಹಾ.
ಏ ನಾನು ಇವತ್ತೇ ನೋಡಿನಿ ಅವನ, ಅದಕ್ಕೆ ನಿನಗೆ ಹೇಳ್ದೆ. ನನಗೇನು ಗೊತ್ತಾ?
ಮೊಮ್ಮಕ್ಳೇ, ನಾವು ನೀವಿಬ್ರು ನೀವು ಇದು ಮಾಡ್ಯಾರ ನಾ ಏನ್ ಮಾಡ್ಬೇಕು? ನಾನು ನಿಮ್ಕಿ ಮೊದಲು ನಾನ್ ನೋಡಾಕತ್ತೀನಿ, ಇಬ್ರು ಬಂದ್ಬಿಟ್ರಿ ಇಲ್ಲಿ.
ಏ ನೀವೊಬ್ಬ ಬಂದೆ, ನಾ ಇಬ್ರು ಏನ್ ಹೊಯ್ಕೋತ ಹೋಗ್ಬೇಕೇನು?
ಏನಿವ ತಾಯಿ ಒಂದ್ ಸ್ವಲ್ಪ ಮ್ಯಾಗ ಕುಂದ್ರಬೇಕಂದ್ರ ನನ್ ಹಟೆ ಹೆಂಗ್ ನೋಡ್ತಾರ ನೋಡು. ಮೂರು ಇದ್ದು ಮೂರು ಅವೇ ಅದಾವ್. ಯಾಕಾಡ್ ನೋಡ್ತಾವ? ಏನ್ ಕೆಲಸ ಬಗ್ಸಿ ಏನ್ರ ಐತೆ ಇಲ್ಲ ಯಾರಿಗ್ ಗೊತ್ತ. ಅಲ್ಲ ಒಂದ್ ಸ್ವಲ್ಪ ಶಾವ್ಗಿ ಕೊಟ್ಟಾಳ ನಮ್ಮವ್ವ. ಇಲ್ಲಿ ಮ್ಯಾಗ ಒಣಾಕ್ಬೇಕತ್ ನಾ ಹತ್ತೀನಿ, ಬರೀ ಬಿಗಿ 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 ಮಾರಿನ ನೋಡ್ತಾರ. ಹೆಂಗಸ್ರ ಕಂಡಾರನಿಲ್ಲ ಜೋಗ್ಯಾಗಳು. ಅಲ್ಲ ನಾ ರೀ ಇವ್ರಿಗೆ ಬೈದೆ, ಇವ್ರಿಗೇನ ಬೈದಿದ್ದೇನ್ ಕೇಳಿಸ್ತನ? ಕೇಳಿಸಿರಾಕ್ ಬಿಡ್ಬಿಡು. ಬ್ಯಾಸ್ರ ಅಂತೂ ಆಗತೈತಿ. ನಮ್ಮ ಅಕ್ಕವ್ರನ್ಯಾಗ ಟಿವಿ ನೋಡ್ಬೇಕಂದ್ರ ಅದೇನೋ ಬಿಕ್ಸ್ ಬರಲಾಗೈತೆ ಅನ್ನತ್ತಾಳ. ನೋಡು ಇವ್ರನ್ನ ಕೇಳೇನ ಯಾರಿಗೆ ರಿಪೇರಿ ಮಾಡಕ್ ಬರ್ಬೋದು. ಇವ್ರ ಹೆಂಗಾರ ಮಾಡಿ ಕರಿಯಬೇಕು. ಹಲೋ ಓರಿ.
ಏ ಸಂತು, ನನ್ ಕಡ್ಲಾಕಳು.
ಹಾ.
ಏ ನನ್ನ ಕರೆಯಾಕತ್ತಾರ ಅವ್ರು, ನನ್ನ ಕರ್ದಾರ.
ಏ ನನ್ನ ಕೈ ಮಾಡಿ ಅಣ್ಣ ಕರ್ಲಾಳ. ಹೇ ನನ್ನ ಕರ್ದ.
ನನ್ ನೀನೇ ನಾನ್ ಪಕ್ಕ ಉದ್ರಿದ್ ನೋಡಿ ನನಗೆ.
ಏ ನನ್ ಕರ್ದಾಳ ಹೌದು.
ಓ ನನ್ನ ಹೋದ್ರ್ಯಾರ ಕೇಳ್ರಿ ಕೇಳ್ರಿ, ನನ್ನ ಹೋದ್ರ್ಯಾರು ನಿಮ್ನೆಲ್ಲಿ ಹೋದಿರ್ತಾರ, ನನ್ನ ಹೋದ್ರ್ಯಾರ ನನ್ನ ಪರಿ
ಈ
ಕರ್ದ್ರಿ
ಕರೆದ್ರಿ
ಅಯ್ಯ ನೀವ್ ಯಾರು ಜಗಳ ಮಾಡಕ್ ಹೋಗ್ಬೇಡ್ರಿ, ಮೂರ್ ಮಂದಿ ಕೂಡ ಬರ್ರಿ.
ಯಾಕ್ರಿ
ಯಾಕ್ ಕರೆದ್ರಿ?
ಅಯ್ಯ ಎದಕ್ಕೂ ಇಲ್ರಿ, ನಮ್ ಟಿವಿ ಐತಲ್ರಿ, ಅದ್ರೊಳಗ ಅದೇನೋ ಡಿಕ್ಸ್ ಹೋಗೈತ್ರಿ, ಚಿತ್ರ ಬರಲ್ಲಾಗ್ಯಾವ್ರಿ, ಅದಕ್ ಒಂದ್ ಸ್ವಲ್ಪ ಬರ್ಲ.
ಸಂತು?
ಹಾ.
ಟಿವಿ ರಿಪೇರಿ ಮಾಡಕ್ಕಾದ ನೀನ? ನಾವ್ ಮೂರು ಮಂದಿ ಕರ ಎದಕ್ಕೋ ಕರಿತಾಳ ನಾ ತಿಳ್ಕೊಂಡಿದ್ದು.
ಎದಕ್ಕಂತೇಳಿ ನಾವ್ ತಿಳ್ಕೊಂಡೇವಿ.
ಮೊದಲು ಹೋಗಿರ್ನಾರ ನಡ್ರಿ, ಅಲ್ಲಿ ಹೋದ್ಮ್ಯಾಗ ಏನ್ ಆತತಿ ಆತತಿ.
ನಡ್ರಿ ನಡ್ರಿ ನಡ್ರಿ, ಯಾರು
ಹಿಂಗಂದೆ.
ಹಾ ಅಲ್ಲಿ ಹೋದೆ ಅಂತ ಏನ್ರ ಮಾಡಕ್ ಇಲ್ಲೇ ನಿಂತ ಏನ್ ಗದ್ಲ ಹಿಡಿಸ್ಲಕ್ಕ
ಹೆಸರು ಕೂಡಿ ಹೋಗು ಮತ್ ನಡ್ರಿ.
ಹಾ, ಅಲ್ಲಿ ಹೋಗಿ
ಅಲ್ಲಿ
ಅಲ್ಲಿ ಹೋದೆ ಅಂತ ಏನ್.
ಮಾತಾಡಿದ್ರೆ ಮತ್ತೆ
ಹೋಗಿಂದಾನೆ ಪಕ್ಕ ಗೊತ್ತಾಗೋದು, ಇಲ್ಲಿ ನಿತ್ರ ಗೊತ್ತಾವಲ್ಲ.
ಹ್ಮ್
ನಡ್ರಿ ಹೋಗೋಣ.
ನಡ್ರಿ ಹೋಗು ಮತ್ ನಡ್ರಿ ನಡ್ರಿ, ಎದಕ್ ಗೊತ್ತಾಕದ್ ನಡ್ರಿ.
ಗೊತ್ತಾಗೋದಿಲ್ಲ, ನಡ್ರಿ. ಎದಕ್ ಕರ್ದ್ರಿ?
ಸ್ವಲ್ಪ ಅದು ಡಿಕ್ಸ್ ಹೋಗೈತ್ರಿ, ಅಷ್ಟ್ ಬರ್ಲ.
ನೋಡು ಏನಾಗೈತಿ
ರೀ ನಾ ಹೋಗ್ತೀನಿ, ನನಗ್ ಕರ್ದಾರ ನನಗ್ ತಡ್ರಿ, ನಾ ಎಲ್ಲ ಕೇಳ್ತೀನಿ.
ಹೀಗೆ.
ಅಯ್ಯ ಇದ ನೋಡ್ರಿ.
ಚಾಲು ಆಗಲಾಗ್ಯದನ್ರಿ?
ನೋಡ್ರಿ ಚಲೋ ನಾವಲ್ಲಾಗೈತ್ ನೋಡ್ರಿ.
ಏನ್ರಿ ಗೀಚೆ ಹೊಡೆದಾರಲ್ಲ ಬರೇ.
ಹೌದ್ರಿ, ಗೀತ್ ಹೊಡೆದ್ ಬಿಟ್ಟಾರ. ಏನ್ ಹುಡುಗರು ಅದಾವ.
ಇದು ಏನು ರಿಪೇರಿ ಮಾಡೋದು ಹ್ಯಾಂಗ ಗೊತ್ತೇ ಆಗಲ್ಲ.
ಇದು ಗುಂಜ ಅದ್ರಿ ಭಾಳ ಒಂದ್ ಜರ. ನಾವು ಪಾನ ಪಾನ ಎಲ್ಲೆಲ್ಲಿ ಇಟ್ಟ
ಅವ್ರಿ
ನಾವ್ರ್ಯಾ ಇಲ್ಲಿ ನಿಮ್ಮ ಮಗಲ್ ಹಳ್ಳಿಯವ್ರ ರೀ.
ಮತ್ತೆ ಇಲ್ಲಿ ಬಂದು ಎಷ್ಟು ದಿನ ಆಯ್ತು ರೀ?
ಅಯ್ಯ ನಾವು ಬಂದೊಂದ ಹದಿನೈದು ದಿವಸ ಆತ್ರಿ.
ಮತ್ತು ಕಾಲೇಜದು ಎಲ್ಲಿ ಮುಗ್ದತ್ರಿ?
ನಮ್ದ್ರಿ ಭಾಳ ದೂರ ಮುಗ್ದೈತೆ ಹೇಳ್ರಿ. ಆ ಕಡೆ ನಾವೆಲ್ಲ ಫಸ್ಟ್ ಗೋವಾದಾಗ ಇದ್ದೀವ್ರಿ, ಹಿಂಗಾಗಿ ಎಲ್ಲ ಮುಗ್ಸಂದ ಬಂದೀವ್ರಿ.
ಹಾಂ,
ಇದು ಏನಪ್ಪ ಗೀಚೆ ಹೊಡೆದಾರ, ಯಾಕಡೆ ಮಾಡೋದು ಏನು ಮಾಡೋದು ಗೊತ್ತೇ ಆಗಲ್ಲ.
ವೈರ್ ಪೈರ್ ಎಲ್ಲ ಹೋಗ್ಯಾವ್ರಿ, ಸುಟ್ಟಾವು ಎಲ್ಲ ಹೊಸದ ಯಾಕ.
ಅಲ್ಲ ಇಬ್ರು ಗಪ್ಪಾಗಾರಲ್ಲ ಮಕ್ಕಳು.
ಹೌದಾ,
ಏ ಸಂತು, ಯಾಕೆ ನಿಂತಿ ಹೋಗಿಲ್ಲ ಬಾ, ಕೆಲಸ ನನಗ ಚಾಲಿ ಹೋಗಿ ಎನ್ನಿ.
ಬರ್ರಿ ಇಲ್ಲಿ ದಗದ ಮಾಡೋದ್ ಬಿಟ್ಕೇಸಿಂದ್ರೆ ಅಲ್ಲಿ ಇದು ಡಿಕ್ಸ್ ಚಾಲ ನೋಡೋದ್ ಬಿಟ್ಕೆ ಎಂದ ನೋಡ್ರಿ ಹೆಂಗತ್ತೀನಿ.
ಏನು ಉಡಾಳ ಸುಳಿ ಮಗ ಅಂತೀವ? ಹಾ, ನಮಗಿಲ್ಲಿ ರಿಪೇರಿ ಮಾಡಕ್ ಹಚ್ಚಿ ಅಲ್ಲಿ ಹುಡುಗಿ ಜೋಡಿ ಮಾತಾಡಕ್ ಹೋಗ್ಯಾನ ಮಗ.
ಯಾರು ಹೊಸಬ್ರು ಕಂಡ್ರೆ ಸಾಕು ನಮ್ಗೆ ದಗದ.
ಇದು ಛತ್ರಿ ರಿಪೇರಿ ಮಾಡ್ಬೇಕಾರ ಪಾನ ಬೇಕ್ರಿ. ಪಾನ ಐತೆ ನಿಮ್ ಕಡೆ?
ಹಾ ಐತ್ರಲ್ಲ, ಆದ್ರ ಅದಾವ್ರಿ. ಅದು ಪಾಣ ಅಂದ್ರ ಇದು ಅಂದ್ರ ನನಗೇನ್ ಅಟ್ಟೇನ್ ಗೊತ್ತಾಗಂಗಿಲ್ರಿ.
ಪಾನ ಅಂದ್ರೆ ತಿನ್ನು ಪಾನ ಅಲ್ರಿ, ಛತ್ರಿ ಹಿಂಗ ಉಚ್ಚಿ ತಗು
ಹಾ ಹಾ ಹಾ
ನಟ್ ನಟ್ ಟೈಟ್ ಮಾಡೋರಿ,
ಪಾನ.
ನಟ್ ಟೈಟ್ ಮಾಡೋದ್ರಿ.
ಪಕ್ಕಾಡ ಪಾನ.
ಹಾ, ಪಕ್ಕಡ ಪಾನ
ಹಾಂ, ಪಾನ ತಳಗಿದ್ದು ಅಂದ್ರೆ ನನಗೆ ಗೊತ್ತಾಗತ್ತ.
ಪಕ್ಕಡ ನಿಮ್ ನಿಮ್ಗೆ ಗೊತ್ತಾಕೈತ್ರಿ?
ಪಾನ ಇದ್ದು ಅಂದ್ರೆ ಗೊತ್ತಾಗದಲ್ರಿ. ನಾ ಬರ್ರಿ, ನಾ ತೊಗೊಂಬರ್ರಿ. ಹಾಂ, ಗೊತ್ತಾದ, ತೊಗೊಂಬರ್ರಿ ಬರ್ರಿ ನಾವು.
ಹಾ ಸರಿ, ನಾ ಹೋಗಿ ತಗೊಂಬರ್ತೀವ್ರಿ.
ಏ ನಿಮ್
ಹಾ ತೊಗೊಂಬರ್ತೇವೆ. ಪಾನ ಅಂದ್ರೆ ಆಕಿ ಗೊತ್ತಿಲ್ಲ, ಪಾನ ಅಂದ್ರೆ ಏನ್ ತಿಳ್ಕೊತಾಳ ಆಕಿ. ನಾವು ತರು ನಡಿ ಅವ್ರ ಜೋಡಿ ಹೋಗಿ.
ನಡ್ರಿ ಹೋಗು ಮತ್ತೆ ಮತ್ತೆ ಇಬ್ಬರಿಗೆ ಗೊತ್ತ.
ಏ ನಂದ್ರ ನಾವು ಬರ್ತೇವ.
ತಡಿ ತಡ್ರಿ ಬಂದೇವಿ, ನಿಮಗ್
ಏ ಬ್ಯಾಡ ನೀವ
ಏ ಬರ್ತೇವ ನಾವು.
ಅಯ್ಯ ನಿಮ್ಗ್ ಗೊತ್ತಿಲ್ಲ ಬಿಡ್ರಿ.
ಗೊತ್ತಾಗೋದು ತಡಿ, ನಮಗ್ ಗೊತ್ತಾಕದ.
ನಿಮ್ಗೆ ಎಷ್ಟ್ ನಂಬರ್ ಹತ್ತೈತೋ ನಿಮಗ್ ಗೊತ್ತಿಲ್ಲ, ಅವ್ರಿಗೆ ಎಷ್ಟ್ ನಂಬರ್ ಹತ್ತೈತೋ ಅವ್ರು ತಗೋತಾರ ಬಿಡ್ರಿ.
ಕರ್ ಬರ್ರಿ ಹೆಂಗಾರ್ರಿ, ಬರ್ರಿ ಹಂಗಾರೆ ಬರ್ರಿ.
ಏ ಬರ್ಲಿ ಅಲ್ರಿ.
ನಡ್ ಅಲ್ಲೇ ಹುಡ್ಕ್ಯಾಡ.
ಬರ್ರಿ ಬರ್ರಿ
ಅಣ್ಣ ಹೆಂಗೆ ಆಗ್ಲಿ ನಮ್ಮ ದೋಸ್ತಾಗಿ ಮೋಸ ಮಾಡತ್ತಾನ ಮಗ.
ಮೋಸ ಮಾಡ್ತಾರೆ, ಡೇಂಜರ್ ಅದಾರ.
ಆ ಹೆಣ್ಮಗ ಸ್ವಲ್ಪ ಚಲೋ ಕಾಣ್ತಾಳ, ನಡಿ ಹೋಗುನು.
ಹಾ, ಸಮಾಧಾನ ಮನುಷ್ಯರ ಡೇಂಜರ್.
ಅವ್ರು ಏನು ಮಾಡ್ತಾರ ನಮಗೂ ಗೊತ್ತಾಗ್ಬೇಕು.
ಹಾ, ಪಾನ ತರ್ತಾನಲ್ಲ,
ನಡಿ ಹೋಗುನ್ ಬಾ.
ಬರ್ರಿ.
ಹಾಂ,
ಅಂದಾಗ ನೀವು ಟಿವಿನ ಭಾರಿ ಮಾಡ್ತೀರೇನು?
ಹೌದ್ರಿ, ಟಿ ವಿ ರಿಪೇರಿ ಮಾಡ್ಲಾಕ ಹೋಗ್ತೀವ್ರಿ ನಾವು.
ಅಂದ್ರ ನೀವು ಭಾಳ ಚಲೋ ಇದ್ದಂಗ ಅದ್ರಿ ಹೇಳ್ರಿ.
ಹಾಂ
ಟಿವಿ ರಿಪೇರಿ ಮಾಡ್ತಾನ.
ಒಟ್ಟು ಚಿತ್ರ ಒಂದ್ ಬರಂಗ್ ಸಾಕ್ ನೋಡ್ರಿ ನಮಗ್.
ಹಾಂ ಹಾಂ ಎಲ್ಲ ರೆಡಿ ಮಾಡ್ತೇವೆ ಬರ್ರಿ ನಾವು.
ಅಕ್ಕ
ಎಷ್ಟು ರೆಡಿ ಮಾಡಿಲ್ಲ ನಾವು.
ಟಿವಿ ರಿಪೇರಿ ಮಾಡ್ತಾನಂತ ಮಗ ಇವ.
ಪಾನ ಹೆಂಗ್ ಹಚ್ಚೋದು ಗೊತ್ತಿಲ್ಲ, ಟಿವಿ ರಿಪೇರಿ ಮಾಡ
ಇವಂಗ ಚಲೋದಾಗ ಮುಗುಳಿ ತಗೊಳಕ್ ಬರಂಗಿಲ್ಲ, ಟಿವಿ ರಿಪೇರಿ ಮಾಡ ಮಗ. ಎಟ್ಟರೆ ಓಲ್ಡ್ ಬಿಡ್ತಾನ ಹುಡುಗಿ ಅಂತಿಲ್ಲಿ ಬಾರಿ.
ಬಿಲ್ಡಪ್ ಕೊಡ.
ಹಾ
ಅವ್ರದ್ದು ಬರ್ತಾನ. ಏ ಇದು ಅಲ್ರಿ, ಪಾನ ಬೇಕ್ರಿ, ಇದು ಮಾಡ್ತಲ್ರಿ ಇದು.
ಮಾರ್ತಲ್ಲ ಯಾಟಲ್ರಿ?
ಹಾಂ,
ಟೂಲಲ್ಲ ಮಾರ್ತೂಲ.
ಹಾ ಮತ್ ಇಲ್ಲಿ ಯಾಕ್ ಬಂದೈತಿ ಇದು?
ಇದು
ಮತ್ತ ಅದು ಟೂಲ್ ಅಂದ್ರ ಮತ್ತ ಹಿಂಗ ಗಾಡಿ ಹೋಗ್ತಾವಲ್ಲ ಅದು ಅಲ್ಲ ಇದು?
ಆ ಟೂಲಲ್ಲ, ಇದು ಮಾರ್ತೂಲ್.
ಹಾ
ನಟ್ ನಟ್ ತಿರುಗಿಸು.
ಹಾ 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 ಹೌದ್ರಿ, ಸರಿ.
ಹಾ, ನಟ್ ತಿರುಗಿಸು ಮಾರ್ತೂಲ. ಇವು ಇಟ್ಟೆ ದಮ್ ಇದು ಮಾರ್ತೂಲ್ ಇಟ್ಟೇ ಸಣ್ಣ ಇರುದು.
ಹಾ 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 ಹಾ
ಹ್ಮ್ ಅದು ಸಣ್ಣ ಬರ್ತೈತಿ.
ಸೊನ್ನೆ ಬರ್ತೈತಿ.
ಇಟ್ಟು ದಮ್ ಮಾಡಕ್ ಬರಲ್ಲ, ಉದ್ದ ಮಾಡಕ್ಕೂ ಬರಲ್ಲ. ಅದಕ್ಕೆ ಎಟ್ಟರ ಅಟ್ಟೆ ಇರ್ತೈತಿ ಅದು.
ಇದು ಇಟ್ಟೇನು ಹಿಂಗ್ ಮಾಡಿ ಹಿಂಗ್ ಕಿತ್ರಿ.
ಜಗ್ಗಿ ಬೇಡ, ಕಿತ್ಕೊಂಡು ಬಂದಿತ್ತ,
ಮುರಿದ್ರಿ ಮುರಿದ್ರಿ
ಕಿತ್ಕೊಂಡು ಎಲ್ಲಾನು ಕಿತ್ಕೊಂಡ್ ಬರ್ತದೆ ಅದು.
ಹೌದಾ?
ಕಿತ್ಕೊಂಡು ಬಂದಿ ಜಗ್ಗಿ ಬೇಡ, ನಾಜೂಕ್ ಇರ್ತೈತಿ ಅದು.
ಅವ್ವಾ
ಪಾನ ಎಲ್ಲಿ ಅದಾವ ನೋಡ್ರಿ, ಪಾನ ಬೇರೆ ಬರ್ತಾವು.
ಹ್ಮ್
ಇದು ಮಾರ್ತುಲ್ ಯೂಸ್ ಆಗಲ್ಲ.
ಹಾ
ಪಾನ ನಟ್ ಟೈಟ್ ಮಾಡಕ್ ಪಾನ ಬೇಕಾಕದ್ರಿ.
ಹೌದ್ರಿ?
ಏ ಒಳಗ ಹಾಕಾಕ್ ಬರ್ಬೇಕ್ರಿ.
ಎಲ್ಲಿ ಅದಾವ ಪಾನನು ಬೇಕಲ್ರಿ ಅದಕ್ಕ.
ಇದು ಉಲ್ಟಾ ಇಲ್ಲ, ಇದನ್ನು ಒಳಗ ಹಾಕಿ.
ಏನ್ ಮಾತಾಡಕತ್ತೀಯಪ್ಪ ನೀನ? ನಾನು ಕಿವಿ ಹೇಳಕತ್ತೀನಿ, ಏನ ಹಿಂಗ ಹಿಂಗ ನಡ್ಸಲ್ಲ?
ಇಲ್ರಿ, ಅಲ್ಲಿ ನಟ್ನಾಗ ತಿರುಗ್ಬೇಕ್ರಿ.
ನಟ್ ಟೈಟ್ ಮಾಡೋದು ಹೇಳಕತ್ತಾರ.
ಹಂಗಾರ ಹೇಳ ಬಿಡಿಸಿ, ನಮ್ಗ ಗೊತ್ತಾಗಂಗಿಲ್ಲ.
ಇಲ್ಲ, ಗೊತ್ತಾಕಂದ್ರೆ ಹೇಳ್ತೀವಿ, ಸಿಟ್ಟಿ ಬರ್ಬೇಡ್ರಿ. ಇದು ನಟ್ ಟೈಟ್ ಮಾಡೋದು ಹೇಳಕತ್ತಾರ ಅವ್ರು. ನೀವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರಿ.
ಅಯ್ಯ, ನಿಮ್ಮ ನೀವ್ ಹೆಂಗದ್ರಿ?
ಇಲ್ಲ.
ಪಾಪ ನೀವ್ ಇವ್ರೆಷ್ಟು ಚಲೋ ಅದಾರ ನೋಡ್ರಿ, ಇವ್ರು ಬಾಳ ಚಲೋ ಅದಾರ ನೋಡ್ರಿ.
ಇಲ್ರಿ, ನೀವ್ ಯಾಕೆ ಸಿಟ್ಟಿ ಬರ್ತೀರಿ? ಅವ್ರು ಹೇಳಕತ್ತಾರ ಎಂತ ಚಂದ ಅವ್ರು ಮಾತಾಡಕ್ರಿ. ಬಿಡ್ರಿ, ಎರಡ್ ನಿಮಿಷ.
ನೀವ್ ಯಾಕಡೆ ಮಾಡಿರಿ ಮತ್ತ ಅವ್ರು ಚಂದ ಹೇಳತ್ತಿದ್ರ ಅದಕ್ಕ ಹೇಳಿ ಅಂದ್ರ
ತಿಳಿಸಿ
ಇಬ್ರು ಒಳಗ ಹೋಗ್ರಿ, ತಿಳಿಸಿ ಹೇಳ್ರಿ.
ಹಂಗಲ್ರಿ.
ಏ ಬಾ, ಏನೇನ್ ಮಾತಾಡತ್ತೀರಿ?
ತಪ್ಪೆ ಮಿಸ್ಅಂಡರ್ಸ್ಟ್ಯಾಂಡ್
ಮಾತಾಡಕತ್ತೇವು, ಒಳಗ ನಂದೊಂದ್ ಎಲ್ಲಿ
ಅಲ್ರಿ, ನಟ್ ಹೆಂಗ್ ಹಚ್ಚೋದತ್ ನಾ ಹೇಳಕತ್ತಿದ್ದೆ, ನೀವೇನಿದ್ರ
ಹೇಳ್ತೀನಿ.
ಓ, ನೀವು ಅವ್ರ ಜೋಡಿಗೆ ಅದ್ಲ ಮಾಡ್ಬೇಡ್ರಿ. ಅವ್ರ ನನ್ಗ ತಿಳಿಸಿ ಹೇಳಕತ್ತಾರ, ನಾನು ತಿಳ್ಕೊಳಕತ್ತೀನಿ. ನಿಮ್ಗತ್ಲೆ ಅವ್ರ ಹಂಗ ಹಿಂಗ ಮಾತಾಡಕತ್ತಿಲ್ಲ. ನೀವು ಸುಮ್ ಕುಂದ್ರಿ, ಅವ್ರೆಲ್ಲ ತಿಳಿಸಿ ಹೇಳ್ತಾರ.
ಅವ್ರಿಗೆ
ಅವ ನಿನಗ ತಿಳಿಸಿ ಹೇಳಿ, ನಾವಿಬ್ರು ಅವನಿಗೆ ತಳಸಿ ಹೇಳ್ತೇವೆ.
ಅಲ್ಲ, ನಾ ಹೇಳುದ್ರ ಅರ್ಥ ಮಾಡ್ಕೋರಿ, ಅವ್ರಿಗೆ ಮಾಹಿತಿ ಇಲ್ಲ. ಸಿಟ್ ಸಿಡಕ್ ಸಿಡಕ್ ನಮ್ ಮಾಡಿದ್ರ ಗೊತ್ತಾಗಲ್ಲ, ಸಂಭಾಳಿಸಿ ಹೇಳ್ಬೇಕು ಅದಕ್ಕ.
ಸಂಭಾಳಿಸಿ ಹೇಳೋ ಮನುಷ್ಯ ಅಂದ್ರೆ ನೀನೇನು ಸಂಭಾಳಿಸಿ ಹೇಳ್ತಾನ್ರಿ ನೀವೆಲ್ಲ.
ನಾವು ಬಂದು ಹದಿನೈದು ದಿವ್ಸ ಆತ್ರಿ, ಆದ್ರ ನಿಮ್ಮಷ್ಟು ಚಲೋ ಇದ್ರ ಇಲ್ಲಿ ಸಿಕ್ಕ ಇಲ್ಲ ನೋಡ್ರಿ, ನಮಗ್ ಫ್ರೆಂಡ್ಸ್ ಆಗಿಲ್ರಿ.
ಏ, ನೀವ್ ಹೋಗ್ಬೇಡ, ಕೆಲಸ ಮಾಡ್ಕೊಂಡು ಹೋಗ್ರಿ.
ಏ, ತಡ್ರಿ ದೋಸ್ತ, ಇದು ಮಾಡ್ತೀನಿ, ಟಿವಿ ರಿಪೇರಿ ಮಾಡ್ತೀನಿ ಅವ್ರದ್ದು.
ನಾವಿಬ್ರು ಬಾಯಾಗ ಮಣ್ಣ್ ಹಾಕಿ ತಾ ಬರ ಮಗ.
ಓ, ಟಿವಿ ರಿಪೇರಿ ನಿಮಗೆ ಮಾಹಿತಿ ಇಲ್ಲ, ಸ್ವಲ್ಪ ನಾ ಅದನ್ನ ರಿಪೇರಿ ಮಾಡಿ ಅವ್ರು ಬ್ಯಾಸರ ಹಾಕದ್ರ ಚಂತನ.
ಸೊನ್ನೆ ಬಂದು
ಹಂಗಲ್ಲ, ಇಲ್ಲ ಅವ್ರಿಗೆ ಇಲ್ಲ, ಬ್ಯಾಸರ ಹಾಕದವ್ರಿಗೆ ಟಿವಿ ಅದಕ್ಕೆ ಪಟ್ಟಣ ಚಾಲು ಮಾಡೋಣ, ಮನ್ಯಾಗ ಕೂತ್ ಒಬ್ರೇ ಬ್ಯಾಸರ ಹಾಕದವ್ರು.
ಅಲ್ಲಿ ಒಳಗ್ ಕರ್ಕೊಂಡು ಅದಕ್ಕೆ ಒಳಗ್ ಹೋಗಿ ಕರ್ಕೊಂಡು ಹೋಗಿ.
ಅದಕ್ಕೆ ನೀವು ಒಂದ್ ಜರ ಕುಂದ್ರ, ನಾ ರಿಪೇರಿ
ಮಕ್ಕಳು ಕೂತು ಹಿಂಗ್ ಕೈ ಹಾಕಿ ಟಿವಿ ತೋರ್ಸೋದ್ರಿ ಅಂದ್ರ ಸಮಾಧಾನ.
ಇಲ್ಲ, ಹಂಗಂದಿಲ್ಲ, ರಿಪೇರಿ ಮಾಡೋದತ್ತ.
ಇವ್ರು ಯಾಕೆ ಹಿಂಗ್ ಮಾತಾಡಕತ್ತಾರ?
ಅವ್ರಿಗೆ ಇಲ್ರಿ, ನಮ್ ಕಂಡ್ರೆ ಜರ ಆಗಿ ಬರಲ್ಲ ಅವ್ರು.
ಇವ್ರೇನ ಹಾ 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 ಹಾ. ಅಂದ್ರ ಅವ್ರನ್ ಕಂಡ್ರೆ ನಿಮ್ಗೆ ಬರಲ್ಲ.
ಏನ್ ಮಾತಾಡಿದ್ರು?
ಮಾತಾಡತ್ರಿ.
ಇಲ್ಲ, ಟಿವಿ ರಿಪೇರಿ ನೀವು ಭಾರಿ ಚಲೋ ಮಾಡ್ತೀರ ಅಂತ ಹೇಳಿ ನಿಮ್ ಬಗ್ಗೆ ಹೊಗಳಾಕತ್ತಿನ.
ಇವ್ರಿಗೆ ಅರ್ಥ ಆಗಿಲ್ರಿ ಅದು.
ನಿಮಗೆ ಅರ್ಥ ಆಗಿಲ್ಲ ಅದು, ಹೊಗಳಾಕತ್ತೀನಿ ನಿಮ್ ಬಗ್ಗೆನ.
ಹಂಗ ನಮ್ದು ನೀವು ಇವ್ರದ್ದು ಐತಲ್ರಿ ಅದು, ಹಂಗ ನಿಮ್ಗಿಬ್ರಿಗೆ ಅರ್ಥ ಆಗೋಲಾಗೈತ ಅದು.
ನೀವು ಬಿಜಾಪುರದಾಗೆ ಫೇಮಸ್ ಟಿವಿ ರಿಪೇರಿ ಮಾಡೋರತ್ತ ಅವ್ರಿಗೆ ಹೇಳಕ್ ನೀವು ತಿಳ್ಕೊಂಡಿಲ್ಲ ಅದು. ಈಗ ಅರ್ಥ ಆಯ್ತಿಲ್ಲ?
ಏ, ಈಗ ಅರ್ಥ ಆಯ್ತು.
ಅದಕ್ಕೆ
ಏ, ನಮ್ನಿಬ್ರು ಹೊಗಳಾಕ್ತಾನು.
ಹಾ.
ನಾವು ನಿನ್ ತಪ್ಪು ತಿಳ್ಕೊಂಡಿದ್ದೇವ, ತಪ್ಪು ತಿಳ್ಕೊಂಡಿದ್ದೇವೆ.
ನಮ್ಮ ಬಗ್ಗೆ ಅವ್ರ ಮುಂದೆ ಹೊಗಳೋದು ಮಾಡಿ.
ನಾ ಅದನ್ನೇ ಹೇಳಕತ್ತೀನಿ, ನೀವು ಬಿಟ್ಟು ಕೇಸಿರಿ ನನಗೆ ಸಿಡಕ್ ಸಿಡಕ್ ನಮ್ಗೆ ಮಾಡ್ತೀರಿ.
ಏ, ಹೋಗ್ಲು, ಹೋಗ್ಲು.
ನಾ ನಿಮ್ ಬಗ್ಗೆ ಹೇಳ್ತಿರ್ತೀನಿ, ಎಲ್ಲ ಚಂದಾಗೆ ರಿಪೇರಿ ಭಾರಿ ಮಾಡ್ತಿರತ್ತ.
ನಮ್ಗ್ ಗೊತ್ತಾಗಿಲ್ಲ ಇಟ್ಟೋತನ, ನೀ ಹೇಳಿ.
ಇಲ್ಲ, ನಾ
ತುಳುಷ.
ತಿಳಿಸಿ ಹೇಳ ಅವ್ರಿಗೆ ನೆಟ್.
ಯಾರು ನಿಮ್ಮ ಅಪ್ಪ ಬಂದ ಅನ್ರಿ?
ಅಯ್ಯ, ಇಲ್ಲಿ ನಮ್ಮ ಅಪ್ರಿ, ನನ್ನ ಗಂಡ ಅದನವ.
ಹಾ
ಸುಮ್ ಕುಂದ್ರೆ ಸುಮ್ ಕುಂದ್ರಿ, ನನ್ನ ಗಂಡ ಅದನವ. ಹೂವ ದೇವ್ರೆ, ನನ್ನ ಗಂಡ ಅಂತೂ ಬಂದ. ನಾರ ಟಿವಿ ರಿಪೇರಿಗೆ ಬಂದು ಹೇಳಿನಿ, ಇವ್ರಾರ ಮಾಡವಲ್ರ ರೀ. ಇವ ಬಂದ್ರಿ?
ಯಾರ್ಯಾರೆಲ್ಲ
ಅಯ್ಯ, ಇವ್ರದಾರ ಇವ್ರು. ಇದು ಅವ್ರ ಟಿವಿ ಟಿವಿ ಸಜ್ಜು ಮಾಡ್ತಾರ್ರಿ ಅವರು. ಇವ್ರು ಅದು ಗಿರ್ಲ ಕಿಟಕಿ ಇದು ಇದು ಚೆನ್ನಾಗಿ ಸಾಫ್ ಮಾಡ್ರಿ ಇದನ್ನ.
ಕಿರಿಕಿರಿ
ಹಾಂ ಹಾಂ, ಚೆನ್ನಾಗಿ ಸಾಫ್ ಮಾಡಿ.
ಹಾಂ
ಕೆಲ್ಸದವ್ರು ಅದಾರ ಇವ್ರು.
ಹೆಂಗೆ ಆಯ್ತಾ?
ಹಾಂ ಹಾಂ ರೀ. ನೀವು ನೀವು ಇನ್ನ ಬಂದ್ರೇನ?
ಈಗ
ಹೌದ್ರ್ಯಾ? ಒಂದು ಫೋನಾರ ಮಾಡಿ ಬರ್ಬೇಕಿಲ್ರಿ, ಹೆಂಗ ಬಂದ್ರಿಲ್ಲ?
ಹಂಗೆ ಬಂದೆ, ಕೆಲಸ ಜಲ್ದಿ ಬಂದೆ.
ಅಂದ್ರೆ ಪಾಪ ಕೆಲ್ಸಕ್ಕೆ ಬಂದಿದ್ರಲ್ರಿ, ಸುಮ್ಮ ಸ್ವಲ್ಪ ಏನ್ರ ಕೋಡಿಂಗ್ ಹೇಳ್ತಿದ್ದೆ ನಾ ಅವ್ರಿಗೆ ಕುಡಿಲಾಕತ್ತೇಳಿ.
ಹಂಗೆ ಹಂಗೆ ಮಾಲಕ್ ಜಲ್ದಿ ಬಿಟ್ಟು ಹಂಗೆ ಬಂದೆ.
ಹೌದ್ರ್ಯಾ? ಹಾಂ, ಏನ್ ನೋಡಪ್ಪ, ನೀ ಚಂದಾಗ ವರ್ಷ ರೊಕ್ಕ ಭಾಳ ಕೊಟ್ಟೆ ನಾನು ನೋಡಿ, ನೀನು ಚಂದಾಗ ಮಾಡಿ ಕೆಲಸ.
ಹಾಂ
ಹಾಂ
ಹೋದ್ರು ಇವರೆಲ್ಲ ಯಾಕೆ ತಂದು ಟಿ ವಿ ರಿಪೇರಿ ಮಾಡೋ ಅದ್ರದ ಇವರೆಲ್ಲ ಯಾಕೆ ಬಂದಾರೆ?
ಅಯ್ಯ, ನೀವು ತಪ್ಪು ತಿಳ್ಕೊಬೇಡ್ರಿ. ನೋಡ್ರಿ, ದೀಪಾವಳಿ ಬಂದೈತಲ್ಲ ಈಗ, ದೀಪಾವಳಿ ಬಂದ ಸಂಬಂಧ ಅಲ್ಲ ಇಷ್ಟು ದೊಡ್ಡ ಮನೆ ಕಟ್ಸಿರಿ, ಮತ್ತ ಒಬ್ಬಾಕಿಗೆ ನನಗೂ ಭಾಳ ಟಯರ್ಡ್ ಆಕತ್ತಲ್ಲ, ಅದಕ್ಕಂತೇಳಿ ಇವರು ಕೆಲಸ ಬಿಡ್ಕೋತ ನಿಂತಿದ್ರ. ನಿಂದ್ರ ನಾನೇ ನಂದಿ, ನೀವು ಎದಕ್ ಬಂದಿರಿ ಅಂತ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರಿ ಅವ್ರ. ಅದ್ರ ಸಹ ನಾ ಏನೈತಿ ಅವ್ರನ್ನ ಕರ್ಕೊಂಡ್ ಬಂದೀನ್ರಿ. ಓ, ಯಾಕ್ರಿ ಕರ್ಕೊಂಡ್ ಬಂದಿನಿಲ್ರಿ ನೀವು ಪಗಾರ್ದಂಗ?
ಹಾಂ
ಕೆಲ್ಸಕ್ಕೆ ಬಂದೀವ್ರಿ ನಾವು ಎಲ್ಲ.
ಪಗಾರ ರೇಟ್ ಕೊಟ್ಟಿರಿ?
ಅಯ್ಯ, ಭಾಳ ಕೊಟ್ಟಿಲ್ರಿ ನಾ, ಐದ ನೂರು ರೂಪಾಯಿ ಕೊಟ್ಟೀನಿ.
ಏ ಮೂರ್ನೂರು ರೂಪಾಯಿ ಹೋದ್ರ ಮ್ಯಾಗ ಒಂದು ರೂಪಾಯಿ ಕೊಡಬೇಡ ರೀ.
ಅಯ್ಯ ಬೇಡ್ರಿ, ಪಾಪ ಪಾಪ ಬಡವ್ರು ಅದಾರ, ಪಾಪ ಬಂದಾರ, ಹಂಗೆ ಮಾತಾಡಬಾರ್ದು. ಇರ್ಲಿ, ಅವ್ರಿಗೆ ಐದ್ನೂರ, ಇವ್ರಿಗೆ ಐದ್ನೂರ, ಅವ್ರಿಗೆ ಐದ್ನೂರ, ಅವ್ರಿಗೆ ಇನ್ನೊಂದು ಎರಡು ನೂರು ರೂಪಾಯಿ ಎಕ್ಸ್ಟ್ರಾ ಕೊಡೋಣ್ರಲ್ಲ.
ಆಯ್ತು ಆಯ್ತಾ.
ಏ ಮಗನ, ನೀನು ಬೇನ್ ಹಚ್ಚಿದಕ್ಕ ಎಂತ ಪರಿಶೀಲಿಸ್ಲಾಕ ಹಚ್ಚಿದಲ್ಲ ಲೇ.
ಏ ನಾ ಯಾರು ಮಾಡಿ ಈ ಮಗ ಮಾಡ್ಯಾನ ನೋಡಿ. ಮಗ ಕಡೆ ಇಬ್ರು ಮಾತಾಡ್ಕೊತ ನಿಂತ ನಮ್ಮ ಇಲ್ಲಿ ಬೋಳ ಕಚ್ಚಾರ. ಮನ್ಯಾಗ ಮನ್ಯಾಗ ಒಂದು ಕಡ್ಡಿ ಇಚ್ಚಿ ಕಟ್ ಕಡ್ಡಿ ಇಚ್ಚಿ ಕಿತ್ತಿಲ್ಲ. ಇಲ್ಲಿ ಬಂದು ನೋಡಿ ನಾ ಮನೆ ಬಾರ್ ಹೆಂಗಾಯ್ತು.
ಈಗ ನಿನ್ನ ಸಂಬಂಧ ನಾವು ಕಿಟಕಿ ವರ್ಷ ಆಯ್ತಲ್ಲೋ.
ಮತ್ತೆ ಇವು ಮಾಡ್ಯಾನ ಎಲ್ಲ ಮಾಡೋದೆಲ್ಲ ತಾ ಮಾಡಿ.
ನಾ ಏನ್ ಮಾಡಿ ನೀವು ಇಬ್ಬರು ಇದು ಮಾಡ್ಕೇಸಿರ ಅವ್ರು ಕರ್ದಾರತ್ತೆ, ನಾನು ಕರ್ದಾರ ನಾನು ಕರ್ದಾರ ತೋಡ್ಕೋತ ನೀವು ಬಂದಿರಿ.
ಹಾ, ಇಬ್ರು ಹೋಗಿದ್ರಲ್ಲ, ಇಬ್ರು ಮಾತಾಡ್ಕೊತ.
ನಿಮ್ಮಿಬ್ಬರು ಸಂಬಂಧ ನಿಮ್ಮಿಬ್ಬರು ಸಂಬಂಧ ನಾ ಬಂದು ಸಿಕ್ಕೊಂಡಿ ನಡು ಇಲ್ಲಿ ಟಿವಿ ಒರ್ಸೋದು ರಿಪೇರಿ ಅಂತೇಳಿ ಹೇಳಿ ಕರ್ಕೊಂಡ್ ಬಂದಿರಿ.
ಏ ಮರ, ನಮ್ಮಿಬ್ಬರದು ಬಿಡು. ಇವ್ರ ಕೆಲಸ ಸಂಬಂಧ ನಾವಿಬ್ರು ಸಿಕ್ಕಾಕೊಂಡಿವಿ ಇಲ್ಲಿ.
ಎಲ್ಲ ನಿಮ್ಮ ಸಂಬಂಧ.
ನಿನ್ನ ಕೆಲಸದ ನೀ ಬೆನ್ನತ್ತಿ ಬಂದಿ, ಎಂತ ಚಂದ ಹುಡುಗಿದ ಅಂತೇಳಿ. ಅವ್ರು ಇವು ಇದು ಬರತ್ ನೋಡು, ನಾವು ವರ್ಷದ ಕಿಟಕಿ ನಿನ್ನ ಬಂದು ಬೆನ್ನ ಹಾಕಿ ಬಂದಿನಲ್ಲ ಮಾರಾಯ.
ನೀ ನಾನು ಬೆನ್ನ ಹತ್ತಿ, ಇವ ಆಕಿ ಬೆನ್ನ ಹತ್ಯಾನ ಇವ.
ಏ ಹಂಗ್ಯಾಕೆ ಮಾಡ್ತ್ರು ದೋಸ್ತರ ಕಿಸಿನ್ ತೀರಾ ಇಟ್ಟು ಇದು ಮಾಡಲ್ಲ.
ಹ್ಞೂ ನೋಡಿಲ್ಲ ಎಷ್ಟು ಜೀವ ಚಲೋ.
ನೋಡ ಹೆಂಗ್ ಮಾಡ್ತಾನ ಮಗ, ಎಂತ ಏನ್ ಮಾತಾಡ್ತಿದ್ ಇಬ್ರು.
ಹ್ಞೂ
ನಾ ಬೇರೆ ಏನ್ರ ಹೇಳಿ ಏನು ರಿಪೇರಿ ಮಾಡೋದು ಇದು ಮಾಡೋದ್ರ ಬಗ್ಗೆ ನಾ ಮಾತಾಡಕತ್ತೀನಿ.
ನೀ ರಿಪೇರಿ ಮಾಡ್ಲಾಕ ಹಚ್ಚಿದಿ ನೋಡಿ. ಹುಡುಗಿಯರ್ ಬೆನ್ನ ಹತ್ತಿ ಇಲ್ಲೆಲ್ಲ ನೋಡಿ, ಮನಿ ಒರ್ಸೋದು ನೆಲ ಒರ್ಸೋದು ಬಂದೈತೆ. ಆಕಿ ಗಂಡ ಬರನಾಕಿ ಒಳಗೆ ಕರ್ಕೊಂಡು ನಮಗೆ ಚಾ ಇಲ್ಲ ಏನಿಲ್ಲ.
ಚಾ ಇಲ್ಲ ನೀರಿಲ್ಲ, ಇಂಥ ಬಿಸಿಲಾಗ ಏನಿದ್ರೆ ದಗದ ಮಾಡಕತ್ತಾರ
ಹುಡುಗ್ಯಾರ
ಏ ಮಳ್ಳ ಹಳೆ ಮಳ್ಳ, ಆಕಿ ಗಂಡ ಬರೋಣ ಇದು ಪರಿಚಯ ಹೊಸ ಕೇಳ ಚಾ ಮಾಡ್ತಾಳ ಆಕಿ.
ವಿಚಾರ ಇಲ್ಲ ಒಟ್ಟ. ನಡ್ರಿ
ನಿನ್ನೆ ಬಂದು ಹತ್ತಿ ನಾ ಪ್ಯಾಲೆ ಅದಲ್ಲೋ ನಿನ್ನ. ಅವ್ರು ಏಟು ಕೊಡ್ತಾರ ಕೊಡ್ತಾರ, ತಗೊಂಡು ಹೋಗು ನಡಿ, ಸಂಜೆಗೆ ನೈಟಿಗೆ ಆಗ್ತೈತಿ.
ನಡ್ರಿ ಕಡೆ ತೊಗೊಂಡು ಹೋಗುನು, ಸುಮ್ ಸಂಜೆ ಖರ್ಚಾರ
ಮತ್ತಿನ್ ಯಾನ್ ಮಾಡ ಅದೋರಿ
ಹ್ಞೂ ಈಗ ಆಕಿ ಗಂಡ ಬರ್ತಕ ಐನ ಊಟ ಮಾಡಿ ಹೊರಗೆ ಬರ್ತಾನ, ಅಟತಕ ವರ್ಷ ರೊಕ್ಕ ಸಿಗ್ತಾವ, ವರ್ಷಲಿಕ್ಕೆ ಅವು ಸಿಗಂಗಿಲ್ಲ. ವರ್ಷ ನಡಿ.
ಒಂದ್ ಹೋಗ್ ತೊಗೊಂಡ್ ಹೋಗುನು ಇನ್ನೊಮ್ಮೆ.
ಹಾಂ
ಏಟ್ ಕೊಟ್ಟಾಡ್ ಕೊಡಲ್ಯಾಕ
ಎಂತ ಹುಡುಗ್ಯಾರ ಬೆನ್ನ ಹತ್ಬಾರ್ದು.
ವರ್ಷ ವರ್ಷ ವರ್ಷ.
ನಡ್ರಿ ತೊಗೊಂಡು ಹೋಗುನು.
ಏ, ಈ ಹುಡುಗ್ಯಾರ ಬೆನ್ನ ಯಾವಾಗ ಹತ್ತಬಾರ್ದು ಮರ.
ಒಳ್ಳೆ ಒಳ್ಳೆ ಬಂದು ಸಿಕ್ಕೊಂಡೆವು ನಾವು.
ನಿನ್ನಿಂದ ಮರ ಬೇರೆ ಹಚ್ಚಿದ್ನ. ಹ್ಮ್ ತಾನು ಹಳ್ಳಕ್ ಬಿದ್ದ, ನಮಗೂ ಹಳ್ಳಕ್ ಕೇಳದಿವ.
ಮಕ್ಳು ನನ್ನ ಮ್ಯಾಗೆ ಬರ್ತಾರ. ಇವ್ರು ಏನೂ ಮಾಡಿಲ್ಲ ನೋಡಿ ಇಬ್ರು ಸಾಚೆ.
ನಿನ್ನ ಮಾತು ಕೇಳಕೇಸಿ ನಾವು ಬಂದೇವಿ, ನಾವು ಸಾಚೆ ಆತು.
ಹಾ, ನಾ ಹೋತ ನೀ ಹೋತ ಅಂದ್ರಲ್ಲ ಅಲ್ಲಿ.
ಏ ಈ ಜಗಳ ಏ ಮರ, ಈ ಜಗಳ ಪ್ರಯೋಜನ ಇದು ವರ್ಷ ಬರ್ತಾರ.
ನೀವೇ ನನ್ ಕರ್ದಾರ ನಿನ್ ಕರ್ದಾರ ಅಂದ್ರಲ್ಲ. ಹ್ಞೂ, ಏಟ್ ಕೊಟ್ಟಾಡ್ಕೊಳ್ಳಿ ಕಡೆಕ ಸುಮ್ಮನೆ ನಾವು ನಾವು ಜಗಳ ಆಡಿದ್ರೆ ಉಪಯೋಗ ಇಲ್ಲ ಇದ್ರಾಗ.
ಪೇಮೆಂಟ್ ತಗೊಂಡು ಹೋಗ್ಬಿಡು.
ಏನು ಉಂಡಪ್ಪ, ಏನು ಮಜ್ಜಿಗೆ ಹೊಟ್ಟೆ ಮನೆ ಬಂತು.
ಮಜ್ಜಿಗೆ ಕುಡಿದು ಹೊಟ್ಟೆ ತಂಪಾಗೈತೆ ಮಗ. ನಮಗಿಲ್ಲಿ ಕಾವಾಗಲತೈತಿ. ಇವನ ತಲ್ಯಾಗ ಕೂದಲಿಲ್ಲ. ನಾವು ಏನ್ ನೋಡ್ರಿ ಬಿದ್ದಿರ್ಬೇಕಿಕ್ಕಿ. ನಮ್ಮಂತ ಸ್ಮಾರ್ಟ್ ಹುಡುಗರನ್ನ ಬಿಟ್ಟು ಭಾರಿ ಚಾಲದ ಮತ್ತಿಕ್ಕಿ.
ನಾವಿಂತನೆಲ್ಲಾ ಪರಿಸ್ಥಿತಿ ಇದ್ದು ಈ ವರ್ಷ ಮತ್ತೆ ಹೆಂಗ್ ಮನೆ ಕಟ್ಟ್ಯಾನ, ರಾಣಿಗೆ ಇಟ್ಕೊಂಡ ಅಂತ.
ನಿಮಗೆಲ್ಲಿ ಬೀಳ್ತಾರೋ ಕರ್ರಗಿದ್ದವ್ರಿಗೆ? ನಮ್ಗೆ ನೋಡಿ ಗುಂಗುರು ಕೂದಲ ಕಟ್ಟ ಮಾಡ್ಕೋ ಕಟ್ಟ ಮಾಡ್ಕೋತ ನನಗೆ ಬೈತಿದ್ರಿ. ನೋಡಿ ಎಷ್ಟು ಸ್ಮಾರ್ಟ್ ಹೆಂಗೆ ಕಾಣಕತ್ತೀನಿ, ಕೆಂಪುಗೆ ಆ್ಯಪಲ್ ಆಗಿನಿ, ಆ್ಯಪಲ್ ಕಾಶ್ಮೀರದು. ನನಗೆ ಬೀಳ್ತಾಳ, ನಿಮಗೇನು ಬೀಳ್ತಾಳ, ನಿಮಗೆ ಬಿದ್ದಾಳ.
ಚಿದಾನಂದ ಅಂತೇಳಿ ಕಾಮಿಡಿ ಅಂತ ಒಂದು ವಿಡಿಯೋ ಮಾಡ್ತಾನ. ಅವನ ಕುಲ ನೋಡಿ ಎಂಥ ಹುಡುಗಿ ಬಿದ್ದಾಳ ಗೊತ್ತ ನಿನಗೆ? ಏ ಭಾರಿ ಸ್ಮಾರ್ಟ್ ನೋಡಿದ್ರೆ ಗುಲಾಬಿ ಗುಲಾಬಿ ಹೂವ ಹೂವ ನೋಡ್ದಂಗ ಅದಾಳ ನಿನ್ನ. ನೀ ಹೇಳಿದ ಮಾತು ಸತ್ಯ ನೋಡು. ನಿನ್ನ ಗುಂಗುರು ಕೂದಲೇ ಇರ್ಬೇಕು, ಅಂತಾರೇ ಹುಡುಗಿಯರು ಬೀಳು.
ರೀ ಪಾಪ ಮುಂಜಾನೆನೇ ಬಂದಾರ, ಕೆಲಸ ಮಾಡತ್ತಾರ. ಮತ್ತು ಅದು ಬ- ಇದು ಅದು ಪೇಮೆಂಟ್ ಕೊಟ್ಟು ಬಿಡ್ರಿ, ಅವ್ರು ಹೋಗ್ತಾರ.
ಟೀಚರೇ ರೊಕ್ಕದಾಗ ಕೊಟ್ಬಿಡು.
ಹೌದ್ರಾ? ಅದು ಮ್ಯಾಲಿನ ಕಾಣೇನ ತೆಗಿನ ಕಲ್ಯಾಣ ಕೊಡಿ.
ತಳಗಿನ ಕಾಣೋದು ಬಿಡು.
ಆ ಚಿಲ್ಲರ್ ಇದ್ದು ಅಲ್ರಿ.
ಹಾಂ.
ಸರಿ ಸರಿ ಆಯ್ತು ತಡ್ರಿ. ನೀವು ಊಟ ಮಾಡ್ರಿ, ನಾ ರೆಸ್ಟ್ ಮಾಡ್ರಿ, ಅವ್ರಿಗೆ ತಂದು ಕೊಟ್ಟು ಬಿಡ್ತೀನಿ ರೊಕ್ಕ.
ಕೆಲಸ ಆಗ್ಯದ್ರಿ?
ಆಗೈತ್ರಾ? ಹಾಂ ತಗೋರಿ. ನೋಡ್ರಿ, ನಿಮ್ದೆಲ್ಲ ರೊಕ್ಕ ಕೊಟ್ಟಿನಿ ತಗೋರಿ. ಹೋಯ್ ಬರ್ರಿ.
ಹೋಗಿ ಬರ್ತೀರಿ.
ಹಾಂ ಹೋಯ್ ಬರ್ರಿ. ಅಯ್ಯ ನೋಡ್ರಿ, ದೀಪಾವಳಿಗೆಲ್ಲ ಮನೆ ಸ್ವಚ್ಛ ಮಾಡೋದೈತ. ಸುಳ್ಳ ಹಂಗ ಹಿಂಗತ್ತ ಇಬ್ರು ಹೆಣ್ಮಕ್ಳನ್ನ ಕರೆದ್ರ ಸಾವಿರ ರೂಪಾಯಿ ಪಗಾರ ಆಕಿತ್ತು. ನೋಡ್ರಿ, ನಾ ಹಂಗ ಅಷ್ಟ ಮೂರ ನೂರು ರೂಪಾಯಿದಾಗ ಹೆಂಗ್ ಕ್ಲೀನ್ ಮಾಡ್ಸಿದೆ ಮನಿ.
ಮೊದಲೇ ಹೇಳ್ದಲ್ಲ, ಅವ್ರಿಗೆ ಮೂರು ಮಂದಿ ಕರಿ ಅಂತ ತಿಳಿಸಿಂದ.
ಹೌದಲ್ಲ? ಹಂಗ ಅಂತೂ ಇಂತೂ ಕೆಲಸ ಅಂತೂ ಸ್ವಚ್ಛ ಆತು. ನೆಕ್ಸ್ಟ್ ಏನಾರ ಇತ್ತಂದ್ರ ನಾನು ಹಂಗ ಮಾಡಾಕಿ ಅವ್ರ ಮೂರು ಮಂದಿನೂ ಕರೆಯಕ್ ನಾ.
ಹಾಗೆ ಮಾಡೋರು ಬುದ್ಧಿ ಭೇಟಿ ಆಗಲಿ.
ಹೌದಿಲ್ರಿ? ನಾ ಹೇಳಿ ನಿಮಗೆ ಅವಾಗ ಭಾಳ ತಲೆ ಐತಿ ನಮ್ಮದು.